ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಮೂತ್ರಪಿಂಡದಲ್ಲಿರುವ ಕಲ್ಲು ಮತ್ತು ಪ್ರಾಸ್ಟೇಟ್ ತೆಗೆಯಲು ತಂತ್ರಜ್ಞಾನ ನೆರವು. ಹುಬ್ಬಳ್ಳಿ ನಗರದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಮೂಲಕ ರೋಗಿಗಳ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಿರುವ ಅಪೋಲೋ ಆಸ್ಪತ್ರೆಯು ಮೂತ್ರಶಾಸ್ತ್ರದ ಆರೈಕೆಯಲ್ಲಿ ಯೂರೋಲಜಿ ಕೇರ್ ದೇಶದಲ್ಲಿ ಮೊದಲ ಬಾರಿಗೆ ಮೋಸೆಸ್ ಎರಡು ಪಾಯಿಂಟ್ ಶೂನ್ಯ ತಂತ್ರಜ್ಞಾನವನ್ನು ಆರಂಭಿಸಿದೆ. ಪ್ರಾಯೋಗಿಕವಾಗಿ ಶೇಷಾದ್ರಿಪುರಂ ಅಪೋಲೋ ಆಸ್ಪತ್ರೆಯಲ್ಲಿ ಈ ಸೇವೆ ಪರಿಚಯಿಸಲಾಗಿದೆ. ಮಧುಮೇಹ, ಅಧಿ ರಕ್ತದ ಒತ್ತಡ, ಹೃದಯ ತೊಂದರೆ ಹಾಗೂ ಮೂತ್ರಪಿಂಡದಲ್ಲಿ ಕಲ್ಲು ಸೇರಿ ಇತರೆ ಸಮಸ್ಯೆಗಳಿಗೆ ಸುಧಾರಿತ ಲೇಸರ್ ತಂತ್ರಜ್ಞಾನ ಮೂಲಕ ಚಿಕಿತ್ಸೆ ನೀಡಲು ಇದು ಸಹಾಯವಾಗುತ್ತದೆ. ಸಂಪೂರ್ಣವಾಗಿ ರಕ್ತರಹಿತ ಮತ್ತು ನೋವು ರಹಿತ ಶಸ್ತ್ರಚಿಕಿತ್ಸೆಯು ಸಿಗಲಿದೆ. ಕೆಲವು ಒಂದು ಗಂಟೆಗಳಲ್ಲಿ ಮೂತ್ರಪಿಂಡದಲ್ಲಿರುವ ಕಲ್ಲು ಮತ್ತು ಪ್ರಾಸ್ಟೇಟ್ ಅನ್ನು ಅತ್ಯಂತ ನಿಖರತೆಯಿಂದ ತೆಗೆದುಹಾಕಲು ತಂತ್ರಜ್ಞಾನ ನೆರವು ಆಗಲಿದೆ. ಹೆಚ್ಚು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಉಳಿದುಕೊಳ್ಳುವುದು ತಪ್ಪಿಸಲು ಹಾಗೂ ಶಸ್ತ್ರಚಿಕಿತ್ಸೆ ನಿ- ಬಳಿಕ ವೇಗವಾಗಿ ಚೇತರಿಸಿಕೊಳ್ಳಲು ಅನುಕೂಲವಾಗಲಿದೆ ಎಂದು ಎಂದು ಹೇಳಿ, ತರಬೇತಿ ಪಡೆದ ಚ ಶಸ್ತ್ರಚಿಕಿತ್ಸಕರು ಯಾವುದೇ ಅಪಾಯವಿಲ್ಲದೆ ರೋಗಿಗಳಿಗೆ ಸಮರ್ಪಕವಾಗಿ ಶಸ್ತ್ರಚಿಕಿತ್ಸೆ ನಡೆಸುವುದು ಮುಖ್ಯವಾಗುತ್ತದೆ. ಜೊತೆಗೆ ಇದರ ಕಾರ್ಯವಿಧಾನದ ಬಗ್ಗೆಯೂ ತಿಳಿದುಕೊಳ್ಳಬೇಕು ಎಂದು ಡಾಕ್ಟರ್ ಟಿ ಮನೋಹರ್ ಶಸ್ತ್ರಚಿಕಿತ್ಸಕರಿಗೆ ಸಲಹೆ ನೀಡಿದರು.
ಪಂಕ್ಚರ್ ಮಾಡಿ ಕಿಡ್ನಿಗೆ ತೆಗೆಯೋದು. ಯಾಕಂದ್ರೆ ಅದು ಇಲ್ಲಾಂದ್ರೆ ಕುಯ್ತದೆ. ಕುಯ್ದ ಎಷ್ಟು ಕುಯ್ಬೇಕಾಗ್ತದೆ? ಕಿಡ್ನಿಗೆ ರೀಚ್ ಆಗ್ಬೇಕಾದ್ರೆ ನೀವು ಅರ್ಧ ಬಾಡಿ ಕುಯ್ಬೇಕು. ಅದಾದ್ಮೇಲೆ ಟೆಕ್ನಾಲಜಿ ಬಂತು, ಪಿ ಸಿ ಎನ್ ಎಲ್ ಅಂತ ಬಂತು. ಪಿ ಸಿ ಎನ್ ಅಂದ್ರೆ ಏನು? ಒಂದು ರಂಧ್ರ ಮಾಡೋದು, ಸಪರೇಷನ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಇದು ಸಪರೇಷನ್ ಟೆಕ್ನಾಲಜಿ ಮಾಡೋದ್ರಿಂದ ಮೋಸಸ್ ಟೂ ಜೀರೋನಲ್ಲಿ effect very effective on the prostate and stone. ಇದೆಲ್ಲ ಪೇಪರ್ಲೆಲ್ಲ ಮೊದಲಿಂದಲೇ ಬಂದಿತ್ತು. ಮೋಸಸ್ ಅನ್ನೋದು ಯಾವುದೋ ಕಾರ್ಡಿಯಾಲಜಿ ಇದರಲ್ಲಿ ಯೂಸ್ ಮಾಡ್ತೀವಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ. ಈಗ ಅದನ್ನು ಅಲ್ಲಿ ಇರ್ತದೆ. ಈಗ ಎಲ್ಲ ಓಲ್ಡ್ ಇರೋದೆಲ್ಲನೂ ತೊಗೊಂಬಂದಾಗ ನಾವು ಇವತ್ತೇನು ಮಾತಾಡ್ತೀವಿ, ಅದು ಬ್ಲಾಸ್ಟ್ ಮಾಡಿ ತೆಗೆಯೋದು. ನೀವು ಏನೇ ಒಂದು ರಂಧ್ರ ಮಾಡಿದ್ರಲ್ಲಿ ಬ್ಲಡ್ ಲಾಸ್ ಆಗುತ್ತೆ. ಅದು ten five to ten percent blood loss ಆಗುವಂಥ ಟೆಕ್ನಾಲಜಿ. ಸೊ ಅದರಿಂದ ಈ ಟೆಕ್ನಾಲಜಿ ಏನು ಮಾಡ್ತಾರೆ, ಲೇಸರಲ್ಲಿ ಮೊದಲೆಲ್ಲ ಫ್ರಾಗ್ಮೆಂಟ್ ಆಗ್ತಿತ್ತು. ಈಗ ಅಡಕೆ ನಾವು ಹೊಡೆದ್ರೆ ಏನಾಗುತ್ತೆ? ಈಗ ಏನು ಮಾಡ್ತೀವಿ? ಇದು ನೋಡಿ, ಪೌಡರ್ ಆಗ್ತದೆ. ಆ ಸ್ಟೋನ್ ಮೇಲೆ ನೀವು ಹೆಸರು ಬರೀಬೋದು, ಹಾಗೆ ಕೊರಿಬೋದು. ಆ ಮಟ್ಟಿಗೆ ಪೌಡರ್ ಮಾಡ್ತಾ ಇದ್ದೀವಿ. ಲೇಸರ್ ಪಾಸ್ ಮಾಡ್ತಾ ಇದ್ದೀವಿ. ಸ್ಟೋನ್, ದೊಡ್ಡ ಸ್ಟೋನ್ ಬ್ಲಾಡರಲ್ಲಿ ನಾಲ್ಕು ಸೆಂಟಿಮೀಟರ್ ಸ್ಟೋನ್ ಇದು. ಮೂತ್ರ ತೈಲದ ಒಳಗೆ ನಾಲ್ಕು ಸೆಂಟಿಮೀಟರ್ ಸ್ಟೋನ್ ಇತ್ತು. ಪ್ರಾಸ್ಟೇಟ್ ಇದ್ದಾಗ ಬ್ಲಾಕ್ ಆಗಿ ಆ ಪೇಷಂಟ್ಗೆ ಅವರೆಲ್ಲ ಕುಯ್ದು ಮಾಡಬೇಕು, ಶುದ್ಧ ಮಾಡಬೇಕು, ಆಗಲ್ಲಪ್ಪ, ಹೋಗು ಡಾಕ್ಟರ್ ಮನೋಹರ್ ಅಂತ ಹೇಳಿದ್ರು. ಈ ಟೆಕ್ನಾಲಜಿ, ಈ ಲೇಸರ್ ಸೆಟ್ಟಿಂಗ್, ಇದೆಲ್ಲ ಲೇಸರ್ ಸೆಟ್ಟಿಂಗು ನಾವು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಮಾಡ್ಕೊಂಡ್ಬಿಟ್ಟು just right, this is important. ಈಗ ನಾವು ಮಾಡ್ತಾ ಲೇಸರ್ ಪಾಸ್ ಮಾಡಿದ್ರೆ ಸ್ಟೋನು ಎಂಡೋಸ್ಕೋಪಿನಲ್ಲಿ ಮಾಡ್ತಿರೋದು. ಎಂಡೋಸ್ಕೋಪಿ ಮೂತ್ರ ದ್ವಾರದಲ್ಲಿ ಹಾಕಿ ಪೌಡ್ರು ಮಸಕಾಗಿ ಬಳ್ಕೊಬೋದು ಆ ಥರ.